ಸೊ ಏನಾಗ್ಯದ ಅಂದ್ರೆ, ನಮಸ್ಕಾರ, ನನ್ನ ಹೆಸರು ಶ್ರೀತೇಜ ಜೋಶಿ. ಏನಾಗೈತೆ ಅಂದ್ರೆ, ನಮ್ಮ ತಂದೆ ಮತ್ತು ತಾಯಿ ಒಂದು ದಿವಸ ರೇಕಿಯನ್ನು ನೋಡಿದರು. ನಾ ಏನು ತಿಳ್ಕೊಂಡೆ, ನಾ ಆವಾಗ 7 8 ಓ ಕ್ಲಾಕಿಗೆ ಬರಿತಿದ್ದೆ, ಏನಾರು ಮಾಡ್ತಿದ್ದೆ. ಅವಾಗ ನಾ ಏನು ತಿಳ್ಕೊಂಡೆ, ಏನು ಅದ ಅಂತ ತಿಳ್ಕೊಂಡೆ. ಆಮೇಲೆ ನಂಗೆ ಗೊತ್ತಾಯ್ತು ರೀ, ಇದು ಹೀಲಿಂಗ್ ಅದ ಅಂತ. ಒಂದು ದಿವ್ಸ ಏನಾತಂದ್ರೆ, ನಮ್ಮಮ್ಮ ಹೀಲಿಂಗ್ ಮಾಡಿದ್ಲು. ನನಗೇನು ಅಷ್ಟೇ ಏನು ಹೋಪ್ ಇರಲಿಲ್ಲ ಹೀಲಿಂಗ್ ಆಗ್ತದಂತ. ಆಮೇಲೆ ಎಷ್ಟು ಇಫೆಕ್ಟಿವ್ ಅದ ಅಂದ್ರೆ, ಯಾರೇ ಆಗಲಿ ಅವ್ರಿಗೆ ಯಾರು ರೇಕಿ ಹೀಲಿಂಗ್ ಮಾಡ್ರೆ ಎಲ್ಲ ಆಗ್ತದೆ ರೀ. 90 to 92% ನಾನು ಗ್ಯಾರಂಟಿ ಕೊಡ್ತೀನಿ, ಹೋಗತ್ತದ ರೀ, ಯಾವುದೇ ಆಗಲಿ. ಮತ್ತು ನಂಗೆ ಏನು ಚಲೋ ಅನ್ನಿಸ್ತಂದ್ರೆ ರೀ, ಇದು 100% ರಿಯಲ್ ಅದ ರೀ. ಒಂದು ಎನರ್ಜಿ ಅದ ರೀ. ರೇಖಿ ಅನ್ನೋದು ಟೆಕ್ನಿಕ್ಸು ಅದಾವೆ ರೀ. ಮೊದ್ಲು ಯಾವಾಗ ಫಸ್ಟ್ ಟೈಮ್ ನಾನು ಕೇಳತ್ತಿದ್ದೆ, ಅಷ್ಟೇನು ಹೋಪ್ ಮಾಡಿದ್ದಿಲ್ಲ. ಆದ್ರೆ ಈಗ ಗೊತ್ತಾಗತ್ತದ ಎಷ್ಟು ಎನರ್ಜಿ ಅದ ಅಂತ. ಜಾಸ್ತಿ ಹೆಚ್ಚಿಗೆ ಎನರ್ಜಿ ಆದ್ರೂ ಏನಾಗ್ತದೆ ಅಂದ್ರೆ ರೀ, ಬಾಡಿ ಒಳಗೆ ನೋವು ಸ್ಟಾರ್ಟ್ ಆಗ್ತದೆ ರೀ. ಅದಕ್ಕೆ ಎಲ್ಲ ಟೆಕ್ನಿಕ್ಸ್ ಅದಾವೆ ರೀ, ಬೇರೆ ಬೇರೆ ಟೆಕ್ನಿಕ್ಸ್. ಅದ್ರೊಳಗೆ ನಮ್ಮಮ್ಮ ಎಲ್ಲ ಕಳ್ಕೊಂಡಾರ್ರಿ. ಅದ್ರೊಳಗೆ ನನಗೇನು ಇಷ್ಟ ಆಗ್ಯದಂದ್ರೆ, ಇದು ಪೂರಿ ಥರ ರಿಯಲ್ ಅದ ರೀ. ಬ್ಯಾರೆದವ್ರು ಏನಾರ ಫೇಕ್ ಮಾಡಿದ್ರೆ ಗೊತ್ತಾಗ್ತದೆ ಎಷ್ಟೋತನ. ಆದ್ರೆ ಇದು 100% real, and I want to also learn about this, because ಒಂದೊಂದು ಸತ ಇರ್ತದಲ್ಲಿ ಡೈಲಿ ಒಂದು ಮನುಷ್ಯನ ಜೀವನ ಅಂದ್ರೆ ಒಂದು ವರ್ಷ ಒಳಗೆ ಏನು ಬೇಕಾದ ಆಗ್ಬೋದು ರೀ ಇನ್ಸಿಡೆಂಟ್. ಸೊ ಅದನ್ನು ಏನಂತಾರೆ, ಇದೇನು ನಮ್ಮ ಶರೀರನ ಎನರ್ಜಿ ಕೊಟ್ಟು ಇದನ್ನು ಹೀಲ್ ಮಾಡುವ ಶಕ್ತಿ ಅಂದರೆ ರೇಖಿ. ಅದಕ್ಕೆ ಆ ಶಕ್ತಿ ರಿಯಲ್ ಅದೇ. ನಮ್ಮ ಬಾಡಿಯನ್ನು ಹೀಲ್ ಮಾಡಿ ನಮ್ಮ ಒಳಗಿಂದ ಎಲ್ಲ ಏನು ಇಂಪ್ಯಾಕ್ಟ್ ಇರ್ತಾವಲ್ರಿ, ನೆಗೆಟಿವ್ ಇಂಪ್ಯಾಕ್ಟ್, ಅದನ್ನು ತೆಗಿಬೋದು ರೀ, ನೆಗೆಟಿವ್ ಎನರ್ಜಿನ ತೆಗಿಬೋದು. ಮತ್ತು ಅಷ್ಟೇ ಅಲ್ರಿ, ನಾನು ಎದಕ್ಕೆ ಹ್ಯಾಪಿ ಆಗೇನಂದ್ರೆ, ಈಗ ನಾ ಏನು ಹೇಳ್ತೇನೆ ಅಂದ್ರೆ, ಎಲ್ಲರೂ ಇದು ಕೊಂಡ್ಕೊಂಡ್ರೆ ಮತ್ತು ನಾನು ಕಳ್ಕೊಂಡ್ರೆ, ಯಾವತ್ತೂ ಜೀವನದಾಗ ಏನಾರ ಬಂತಂದ್ರೆ ಒಂದು ದಿವ್ಸವಾಗಿ ನೀವು ರೆಕ್ಕಿಯನ್ನು ಯೂಸ್ ಮಾಡ್ರೆ ಒಂದು 90 to 92% ತನಕ ರಿಕವರಿ ಆಗತ್ತದ. ಉಳ್ಕಿದ ಒಂದು 8% ನೀವು ಮಾಡ್ಬೋದು ರೀ, ಭಾಳ ಕಡಿಮೆ ಅದ ರೇಟ್. ಅದಕ್ಕೆ ನಾ ಏನು ಹೇಳ್ತೇನೆಂದ್ರಿ, ಎಲ್ಲರೂ ಕಲಿಬೇಕು. Even I also want to learn it.
ಮತ್ತು ಏನಂದ್ರೆ ರೀ, ಇದೇನು ರೇಖೆ ಅದಲ್ರಿ, ಇದ್ರೊಳಗೆ ಭಾಳಷ್ಟು ಟೆಕ್ನಿಕ್ಸ್ ಅದಾವೆ ರೀ. ಅದ್ರೊಳಗೆ ಒಂದು ಟೆಕ್ನಿಕ್ ನಂಗೆ ಗೊತ್ತದ ರೀ, ಏನಂದ್ರೆ ವಾಟರ್ ಹೀಲಿಂಗ್ ಅಂತ. ಅದೇನು ವಾಟರ್ ಹೀಲಿಂಗ್ ಇರ್ತದಂದ್ರೆ ರೀ, ನಿಮ್ಗೆ ಗೊತ್ತಿರ್ಬೇಕ, ನಿಮ್ಗೆ ನಾರ್ಮಲಿ ಏನು ಅನ್ಸೋದಿಲ್ಲ. ಆದ್ರೆ ನೀವು ಯಾವಾಗ ವಾಟರ್ ಹೀಲಿಂಗ್ ಮಾಡ್ತೀರಲ್ಲ, ಅದ್ರೊಳಗೆ ಪಾಸಿಟಿವ್ ಎನರ್ಜಿ ಹಾಕ್ತೀರಂದ್ರೆ ಹೆಂಗೆ ಹಾಕ್ತೀರಂದ್ರೆ ಅದ್ರ ಬಗ್ಗೆ ಪಾಸಿಟಿವ್ ಥಿಂಕ್ ಮಾಡೋದು. ಇದು ನಂಗೆ ಎನರ್ಜಿ ಕೊಡ್ತದೆ, ಇದು ನಂಗೆ ಮಿನರಲ್ಸ್ ಕೊಡ್ತದೆ, ಇದು ಹಿಂಗೆ ಹಿಂಗೆ ಅನ್ಸ್ಕೊಂಡ್ರೆ ನೀರು ಒಂದು ಜೀವನ ರೀ. ಅದಕ್ಕೂ ಎಲ್ಲ ಗೊತ್ತಿರ್ತದೆ ರೀ. ನಾವೇನು ಅಫಾರ್ಮೇಷನ್ ಮಾಡ್ತೀವಿ ಅದಕ್ಕೆ ಅದು ನಮ್ಗೆ ಅಷ್ಟು ಇನ್ಫಾರ್ಮೇಷನ್ ಕೊಡ್ತದೆ. ಅಂದ್ರೆ ನಾ ಇಗ್ನೋರ್ ಮಾಡ್ತೇನೆ ಅಂತೇನಿ, ನೀನು ಭಾಳ ಕೆಟ್ಟದೆ ಅಂತೇನೆ. ಹಂಗಂದ್ರೆ ಅದು ಕರೆಗ್ಲು ಕೆಡಿಸ್ಕೋತದ. ಅಂಥ ನೀರು ನೀವು ಕುಡಿಬಾರ್ದು ರೀ. ನಾ ಏನು ಅನ್ಬೇಕಂದ್ರೆ ಪಾಸಿಟಿವ್ ಥಿಂಕ್ ಮಾಡ್ಬೇಕು, ಆಲ್ವೇಸ್ ಪಾಸಿಟಿವ್. ಎಲ್ಲ ಸರೌಂಡಿಂಗ್ನಾಗ ಏನಾರೇ ಮಾತಿರಲಿ, ಆಲ್ವೇಸ್ ಪಾಸಿಟಿವ್, ಪಾಸಿಟಿವ್, ಪಾಸಿಟಿವ್. ಯಾಕಂದ್ರೆ ರೀ, ನೀರು ಮಾತು ಕೇಳಿಸ್ಕೊತೇನೆ ರೀ. ನೀರು ಏನಂದ್ರೆ ರೀ, ನಾವು ಎಷ್ಟು ಪಾಸಿಟಿವ್ ಅಫಾರ್ಮೇಷನ್ ಕೊಡ್ತೀವಿ ಅಷ್ಟು ನಮ್ಮ ಬಾಡಿಗೆ ಮಿನರಲ್ಸ್ ಹೆಚ್ಚಿಗೆ ಆಗ್ತಾವೆ ರೀ. ಮತ್ತು ಅಷ್ಟೇ ಅಲ್ಲ, ನಂಗೀಗ ಭಾಳಷ್ಟು ಟೆಕ್ನಿಕ್ ಅದಾವೆ ರೀ. ಇನ್ನು ಹೇಳ್ರೆ ವಿಡಿಯೋ ಲೆಂದಿ ಆಗ್ತದೆ. ಭಾಳ ಚಲೋ ಅದ ರೀ. ನಂದು ಏನು ಅಂದ್ರೆ ಸಜೆಷನ್, ಎಲ್ಲರೂ ರೇಖಿಯನ್ನು ಕಲಿಯಬೇಕು ಮತ್ತು ಎಲ್ಲರಿಗೂ ಗೊತ್ತಿರಬೇಕು. Thank you.